ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ನಮ್ಮ ರೆಸಿಪಿ ಬಂದು ಗೋಕುಲಾಷ್ಟಮಿ ಸ್ಪೆಷಲ್ ಅಂಟಿನ ಉಂಡೆ. ಇದನ್ನು ಟ್ರೈ ಮಾಡಿ ಹೇಗೆ ಆಗಿದೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಬೇಕಾಗಿರುವ ಸಾಮಗ್ರಿಗಳು: ಹುರಿದ ಒಣಕೊಬ್ಬರಿ, ಬೆಲ್ಲ, ತುಪ್ಪ, ಅಂಟು, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಉತ್ತತ್ತಿ, ಒಣಖರ್ಜೂರ, ಕೇರ್ಬೀಜ, ಏಲಕ್ಕಿ, ಲವಂಗ, ಜಾಕಾಯಿ, ಆಳ್ವಿ, ಶುಂಠಿ ಪುಡಿ, ಎಳ್ಳು, ಗಸಗಸೆ. ಒಂದು ಬುಟ್ಟಿಯನ್ನು ಇಡಿ. ಎರಡು ಚಮಚ ತುಪ್ಪವನ್ನು ಹಾಕಿ. ಹಸಿ ಅಂಟನ್ನು ಹಾಕಿ ಚೆನ್ನಾಗಿ ಹುರಿದುಕೊಳ್ಳಿ. ಅಂಟನ್ನು ಹುರಿಯಿರಿ. ಹೀಗೆ ಒಂದೊಂದಾಗಿ ಹುರಿದುಕೊಂಡು ಪ್ಲೇಟಿನಲ್ಲಿ ತೆಗೆದುಕೊಳ್ಳಿ. ಒಣ ದ್ರಾಕ್ಷಿಯನ್ನು ಹುರಿದುಕೊಳ್ಳಿ. ಬೀಜವನ್ನು ತೆಗೆದು ಸಣ್ಣ ಸಣ್ಣ ಪೀಸುಗಳನ್ನಾಗಿ ಮಾಡಿಕೊಂಡ ಒಣ ಖರ್ಜೂರ ಅಥವಾ ಉತ್ತತ್ತಿಯನ್ನು ತುಪ್ಪದಲ್ಲಿ ಹುರಿಯಿರಿ. ಬಾದಾಮಿ, ಗೋಡಂಬಿ ಇವುಗಳನ್ನು ಸಣ್ಣ ಪೀಸುಗಳನ್ನಾಗಿ ಮಾಡಿ ಹುರಿದುಕೊಳ್ಳಿ. ಕೇರ್ಬೀಜವನ್ನು ಹಾಕಿ ಅದೇ ತುಪ್ಪದಲ್ಲಿ ಹುರಿದುಕೊಳ್ಳಿ. ಎಳ್ಳನ್ನು ಹಾಕಿ ಹುರಿದುಕೊಳ್ಳಿ. ನಂತರ ಗಸಗಸೆಯನ್ನು ಹಾಕಿ ಹುರಿದುಕೊಳ್ಳಿ. ಒಂದು ಚಮಚ ತುಪ್ಪವನ್ನು ಹಾಕಿ ಮತ್ತೆ ಆಳ್ವಿಯನ್ನು ಹುರಿದುಕೊಳ್ಳಿ. ಒಣ ಕೊಬ್ಬರಿಯನ್ನು ಹುರಿದುಕೊಳ್ಳಿ. ನಾಲ್ಕು ಬಟ್ಟಲು ಕೊಬ್ಬರಿ ಬಟ್ಟಲನ್ನು ತೆಗೆದುಕೊಂಡಿದ್ದೇನೆ ನಾನು. ಅದನ್ನು ಚೆನ್ನಾಗಿ ಹೆರೆದು ಹುರಿದುಕೊಳ್ಳಿ. ಎರಡು ಚಮಚ ತುಪ್ಪವನ್ನು ಹಾಕಿ ಒಂದು ಬಟ್ಟಲು ಬೆಲ್ಲವನ್ನು ತೆಗೆದುಕೊಂಡಿದ್ದೇನೆ. ಸಿಹಿ ಬೇಕಾದವರು ಹೆಚ್ಚು ಬೆಲ್ಲವನ್ನು ತೆಗೆದುಕೊಳ್ಳಿ. ನಾನು ಇಲ್ಲಿ ಒಂದು ಬಟ್ಟಲು ಬೆಲ್ಲವನ್ನು ತೆಗೆದುಕೊಂಡಿದ್ದೇನೆ. ಎರಡು ಚಮಚದಷ್ಟು ನೀರನ್ನು ಹಾಕಿ ಬೆಲ್ಲ ಕರಗುವವರೆಗೂ ಚೆನ್ನಾಗಿ ಕೈಯಾಡಿಸುತ್ತಾ ಇರಿ. ಬೆಲ್ಲವನ್ನು ಚೆನ್ನಾಗಿ ಕೈಯಾಡಿಸುತ್ತಾ ಇರಿ. ಬೆಲ್ಲದ ಒಂದು ಬಟ್ಟಲು ನೀರಿನಲ್ಲಿ ಬೆಲ್ಲದ ಪಾಕವನ್ನು ಹಾಕಿಕೊಂಡು ಅದು ಉಂಡೆ ಥರ ಬರುವವರೆಗೂ ಕೈಯಾಡಿಸುತ್ತಾ ಇರಿ. ಬೆಲ್ಲದ ಪಾಕವನ್ನು ಬಟ್ಟಲಲ್ಲಿ ಹಾಕಿ ನೋಡಿದಾಗ ಉಂಡೆ ಥರ ಬರಬೇಕು. ಆ ಥರ ಬರುವವರೆಗೂ ಬೆಲ್ಲವನ್ನು ಕೈಯಾಡಿಸುತ್ತಾ ಇರಿ.
ಬೆಲ್ಲದ ಪಾಕ ಈಗ ಉಂಡೆ ಥರ ಬಂದಿದೆ. ಪಾಕ ಹದಕ್ಕೆ ಬಂದಿದೆ. ಈಗ ಹುರಿದ ಡ್ರೈ ಫ್ರೂಟ್ಸ್ಗಳನ್ನು ಒಣ ಕೊಬ್ಬರಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಮಿಕ್ಸ್ ಮಾಡಿಕೊಂಡ ನಂತರ ಜಾಕಾಯಿ, ಏಲಕ್ಕಿ, ಲವಂಗ ಕುಟ್ಟಿದ ಮಿಶ್ರಣವನ್ನು ಹಾಕಿ ಸ್ವಲ್ಪ ಒಣಶುಂಠಿ ಪುಡಿಯನ್ನು ಹಾಕಿ ಚೆನ್ನಾಗಿ ಕೈಯಾಡಿಸಿಕೊಳ್ಳಿ. ಈ ಉಂಡೆಯನ್ನು ಬಿಸಿ ಬಿಸಿ ಇರುವಾಗಲೇ ಕಟ್ಟಬೇಕು. ಬಿಸಿ ಬಿಸಿ ಇರುವಾಗಲೇ ಉಂಡೆಯನ್ನು ಕಟ್ಟಿಕೊಳ್ಳಿ. ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ಉಂಡೆಯನ್ನು ಕೊಡಿ. ಈ ರೀತಿಯಾಗಿ ಉಂಡೆಯನ್ನು ಕಟ್ಟಿಕೊಳ್ಳಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಎಲ್ಲರಿಗೂ ಹೇಳಿ.